ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬನವಾಸಿಯ ಕದಂಬರ ಮನೆತನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ಇದು ಎಲ್ಲ ತರಹದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಉಪಯುಕ್ತವಾದಂಥ ಮಾಹಿತಿ. ಎಲ್ಲರೂ ವಿಡಿಯೋ ಕೊನೆಯವರೆಗೂ ನೋಡಿ. ನೀವೇನಾದರೂ ಚಾನಲನ್ನು ಮೊದಲೇ ಬಾರಿ ನೋಡ್ತಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ. ಈ ಬನವಾಸಿಯ ಕದಂಬರು ಇದು ಕನ್ನಡದ ಮೊದಲ ಮನೆತನ ಆಗ್ಯದ ನೋಡ್ರಿ. ಈ ಕದಂಬರ ರಾಜಧಾನಿ ಬನವಾಸಿ. ಈ ಕದಂಬರ ರಾಜ್ಯ ಲಾಂಛನ ಯಾವುದಪ್ಪ ಅಂದರೆ ಸಿಂಹ. ಈ ಬನವಾಸಿ ಎಲ್ಲಿ ಕಂಡು ಬರ್ತದ್ರಿ ಅಂದ್ರೆ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದ. ನೆಕ್ಸ್ಟ್ ಈ ಬನವಾಸಿ ವರದಾ ನದಿಯ ದಂಡೆಯ ಮೇಲೆ ನಮಗೇನಪ್ಪ ಅಂದ್ರೆ ಕಂಡು ಬರ್ತದ. ಇದು ವರದಾ ನದಿ ಭಾಳ ಇಂಪಾರ್ಟೆಂಟ. ನೆಕ್ಸ್ಟ್ ಈ ಕದಂಬರ ರಾಜಧಾನಿ ಬನವಾಸಿ, ಲಾಂಛನ ಸಿಂಹ. ಇದು ಎಲ್ಲಿ ಕಂಡು ಬರ್ತದಪ್ಪ ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದ. ಇದು ಕನ್ನಡದ ಮೊದಲ ಮನೆತನ ನೋಡ್ರಿ. ನೆಕ್ಸ್ಟ್ ಇಲ್ಲೊಬ್ಬ ಅರಸ ಬರ್ತಾನ, ಮಯೂರವರ್ಮ, ಕ್ರಿಸ್ತಶಕ 345ರಿಂದ 360. ಇವ ಏನಪ್ಪ ಅಂದರೆ ಈ ಅರಸ ಕದಂಬರ ಸ್ಥಾಪಕ. ಯಾರಪ್ಪ ಅಂದರೆ ಮಯೂರವರ್ಮ. ಇವ ಪಲ್ಲವರನ್ನ ಸೋಲಿಸಿ ಕದಂಬ ವಂಶವನ್ನು ಸ್ಥಾಪಿಸಿದ. ಅಂದ್ರೆ ಪಲ್ಲವರನ್ನ ಸೋಲಿಸಿ ಏನು ಮಾಡ್ತಾನಪ್ಪ ಅಂದರೆ ಇವ ಕದಂಬ ವಂಶವನ್ನು ಸ್ಥಾಪನೆ ಮಾಡ್ತಾನ. ಈ ಮಯೂರವರ್ಮ ಕದಂಬ ಅರಸದ ಸಾರಿ ಕದಂಬ ಮನೆತನ ಪ್ರಸಿದ್ಧ ದೊರೆ. ಈ ಮಯೂರವರ್ಮ ಕದಂಬರ ಪ್ರಸಿದ್ಧ ದೊರೆ. ನೆಕ್ಸ್ಟ್ ಮಯೂರವರ್ಮನ ಅಜ್ಜ ಅಥವಾ ಗುರು ಯಾರಪ್ಪ ಅಂದರೆ ವೀರಶರ್ಮ. ಇದು ಇಂಪಾರ್ಟೆಂಟ್ ನೋಡ್ರಿ. ವೀರಶರ್ಮ ಯಾರ ಅಜ್ಜಪ್ಪ ಅಂದರೆ ಮಯೂರವರ್ಮನ ಅಜ್ಜ. ನೆಕ್ಸ್ಟ್ ಇವನೇ ಕೂಡ ಏನಾಗಿರ್ತಾನಪ್ಪ ಅಂದ್ರೆ ಈ ಮಯೂರವರ್ಮನಿಗೆ ಗುರು ಆಗಿರ್ತಾನ. ಇವ ಪ್ರಸಿದ್ಧ ದೊರೆ ನೋಡ್ರಿ. ನೆಕ್ಸ್ಟ್ ಈ ಮಯೂರವರ್ಮನಿಗೆ ಸಂಬಂಧಿಸಿದಂತೆ ಇಲ್ಲಿ ಚಂದ್ರವಳ್ಳಿ ಶಾಸನ ಮಯೂರವರ್ಮನಿಗೆ ಸಂಬಂಧಿಸಿದೆ. ಕೇಳ್ತಾರೆ ನಿಮಗೆ, ಚಂದ್ರವಳ್ಳಿ ಶಾಸನ ಯಾರಿಗೆ ಸಂಬಂಧಿಸಿದೆಪ್ಪ ಅಂದ್ರೆ ಮಯೂರವರ್ಮನಿಗೆ ಸಂಬಂಧಿಸಿದೆ. ಈ ಮಯೂರವರ್ಮ ಕನ್ನಡದ ಪ್ರಥಮ ಅರಸ. ಅಂದ್ರೆ ಕನ್ನಡದ ಮೊದಲ ಮನೆತನ ಯಾವುದಪ್ಪ ಅಂದ್ರೆ ಕದಂಬ ಮನೆತನ. ಈ ಕದಂಬ ಮನೆತನ ಸ್ಥಾಪಕ ಯಾರಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತದ, ಮಯೂರವರ್ಮ. ನೆಕ್ಸ್ಟ್ ಇಲ್ಲೊಬ್ಬ ಇಂಪಾರ್ಟೆಂಟ್ ಅರಸ ಬರ್ತಾ ನೋಡ್ರಿ, ಕಾಕುಸ್ತವರ್ಮ, ಕ್ರಿಸ್ತಶಕ 425ರಿಂದ 450. ಈ ಕಾಕುಸ್ತವರ್ಮನ ಆಸ್ಥಾನದಲ್ಲಿ ಕರ್ನಾಟಕದ ಪ್ರಥಮ ಸಂಸ್ಕೃತ ಕವಿ ಕುಬ್ಜ ಇದ್ದನು ನೋಡ್ರಿ. ಕರ್ನಾಟಕದ ಪ್ರಥಮ ಸಂಸ್ಕೃತ ಕವಿ ಯಾರಪ್ಪ ಅಂದರೆ ಕವಿ ಕುಬ್ಜ ನೋಡ್ರಿ. ನೆಕ್ಸ್ಟ್ ತಾಳಗುಂದ ಶಾಸನವು ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಈ ತಾಳಗುಂದ ಶಾಸನ ಏನಾದ್ರಪ್ಪ ಅಂದ್ರೆ ಇದು ಕರ್ನಾಟಕದ ಪ್ರಥಮ ಸಂಸ್ಕೃತ ಶಾಸನವಾಗಿದೆ.
ಈ ತಾಳಗುಂದ ಶಾಸನವನ್ನು ಬರೆದವರು ಯಾರಪ್ಪ ಅಂದರೆ ಕವಿ ಕುಬ್ಜ. ತಾಳಗುಂದ ಶಾಸನದಲ್ಲಿ ಕಾಕುಸ್ತನ ವರ್ಮನ ಕುರಿತು ಏನು ಹೇಳಿದಪ್ಪ ಅಂದ್ರೆ ಕದಂಬ ಕುಟುಂಬದ ಕುಲಭೂಷಣ ಎಂದು ಉಲ್ಲೇಖಿಸಲಾಗಿದೆ. ಈ ತಾಳಗುಂದ ಶಾಸನದಲ್ಲಿ ಕಾಕುಸ್ತ ವರ್ಮನಿಗೆ ಸಂಬಂಧಿಸಿದಂತೆ ಅವ ಏನನಪ್ಪ ಅಂದ್ರೆ ಕದಂಬ ಕುಟುಂಬದ ಕುಲಭೂಷಣ ಎಂದು ವರ್ಣನೆ ಮಾಡಲಾಗಿದೆ. ಎಲ್ಲಪ್ಪ ಅಂದ್ರೆ ಈ ತಾಳಗುಂದ ಶಾಸನದಲ್ಲಿ. ಈ ತಾಳಗುಂದ ಶಾಸನ ಬರೆದ ಯಾರಪ್ಪ ಅಂದರೆ ಕವಿ ಕುಬ್ಜ. ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ತಾಳಗುಂದ ಶಾಸನವು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿದೆ. ಎಲ್ಲದಪ್ಪ ಅಂದರೆ ತಾಳಗುಂದ ಶಾಸನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿದೆ. ಇದು ಕನ್ನಡದ ಪ್ರಥಮ. ನೆಕ್ಸ್ಟ್ ನೋಡೋದಕ್ಕೆ ಸಂಬಂಧಿಸಿದಂತೆ ಕನ್ನಡ ಪ್ರಥಮ ಶಾಸನ ಯಾವುದ್ರಿ ಅಂದ್ರೆ ಹಲ್ಮಿಡಿ ಶಾಸನ. ನೋಡ್ರಿ, ಸಂಸ್ಕೃತ ಶಾಸನ ತಾಳಗುಂದ ಶಾಸನ, ಬಟ್ ಕನ್ನಡ ಪ್ರಥಮ ಶಾಸನ ಹಲ್ಮಿಡಿ ಶಾಸನ. ಈ ಹಲ್ಮಿಡಿ ಶಾಸನ ಕದಂಬರ ಅರಸ ಕಾಕುಸ್ತವರ್ಮನಿಗೆ ಸಂಬಂಧಿಸಿದೆ. ಚಂದ್ರವಳ್ಳಿ ಶಾಸನ ಮಯೂರವರ್ಮನಿಗೆ, ಅದೇ ರೀತಿ ಹಲ್ಮಿಡಿ ಶಾಸನ ಯಾರಿಗಪ್ಪ ಅಂದ್ರೆ ಕಾಕುಸ್ತವರ್ಮನಿಗೆ ಸಂಬಂಧಿಸಿದೆ. ಇದು ಹಲ್ಮಿಡಿ ಶಾಸನ ಕನ್ನಡದ ಪ್ರಥಮ ಶಾಸನ, ಇಂಪಾರ್ಟೆಂಟ್. ನೆಕ್ಸ್ಟ್ ಅದಕ್ಕೆ ಸಂಬಂಧಿಸಿದಂತೆ ಹಲ್ಮಿಡಿ ಶಾಸನವು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿದೆ. ಇದೆಲ್ಲದಪ್ಪ ಅಂದ್ರೆ ಹಲ್ಮಿಡಿ ಶಾಸನವು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಕಂಡುಬರ್ತದೆ. ಈ ಹಲ್ಮಿಡಿ ಶಾಸನ ಭಾಷೆ ಯಾವುದಪ್ಪ ಅಂದ್ರೆ ಪೂರ್ವದ ಹಳೆಗನ್ನಡ. ನೆಕ್ಸ್ಟ್ ಈ ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತಶಕ 450ರಲ್ಲಿ ಈ ನಮಗೆ ಈ ಶಾಸನ ದೊರಕ್ತದ. ನೆಕ್ಸ್ಟ್ ಹಲ್ಮಿಡಿ ಶಾಸನವು 16 ಸಾಲುಗಳಿಂದ ಕೂಡಿದೆ. ಕೇಳ್ತಾರೆ ನಿಮಗೆ ಯಾವಾಗ ಸಿಕ್ತಪ್ಪ ಅಂದ್ರೆ 450 ಸಿಕ್ಕ್ಯದ. ಇದ್ರ ಭಾಷೆ ಪೂರ್ವದ ಹಳೆಗನ್ನಡ. ಸಾಲುಗಳು ಎಷ್ಟಪ್ಪ ಅಂದ್ರೆ 16. ನೆಕ್ಸ್ಟ್ ನೋಡಿ, ನೆನಪಿಡಬೇಕಾದಂತಹ ಪ್ರಮುಖ ಅಂಶಗಳು ನೋಡ್ರಿ. ಕದಂಬರ ರಾಜಧಾನಿ ಬನವಾಸಿಯ ಮೊದಲ ಹೆಸರೇನಪ್ಪ ಅಂದ್ರೆ ವೈಜಯಂತಿ. ಈ ಕದಂಬರ ಕಾಲದ ನಾಣ್ಯಗಳು ನೋಡ್ರಿ ಯಾವಪ್ಪ ಅಂದ್ರೆ ಪದ್ಮಟಕ್, ನೆಕ್ಸ್ಟ್ ಗದ್ದಣ, ನೆಕ್ಸ್ಟ್ ಪಣ್ಣ. ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡೋರು, ಟಾಲೆಮಿಯು ತನ್ನ ಜಿಯೋಗ್ರಫಿಯಲ್ಲಿ ಬನವಾಸಿಯನ್ನು ಬೈಜೆಂಟಿಯನ್ ಎಂದು ಕರೆದಿದ್ದಾನೆ. ಇದು ಇಂಪಾರ್ಟೆಂಟ್. ನೆಕ್ಸ್ಟ್ ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಸ್ವೀಕರಿಸಿದ ಕದಂಬರ ಅರಸ ಯಾರಪ್ಪ ಅಂದರೆ ಕಾಕುಸ್ತವರ್ಮ. ನಿಮಗೇನಾದರೂ ವಿಡಿಯೋ ಇಷ್ಟವಾಗ್ತಿದ್ರೆ ಎಲ್ಲರೂ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯಾವುದೇ ಒಂದು ಹೊಸ ವಿಡಿಯೋ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ನೋಡ್ರಿ, ಇದು ಇಂಪಾರ್ಟೆಂಟ್. ಟಾಲೆಮಿ ತನ್ನ ಜಿಯೋಗ್ರಫಿಯಲ್ಲಿ ಏನು ಹೇಳ್ತಾನಪ್ಪ ಅಂದ್ರೆ ಬನವಾಸಿಯನ್ನು ಬೈಜೆಂಟಿಯನ್ ಅಂತ ಕರೀತಾನ. ಕನ್ನಡವನ್ನು ಆಡಳಿತ ಭಾಷೆಗೆ ಸ್ವೀಕರಿಸ ಅರಸ ಕಾಕುಸ್ತವರ್ಮ. ನೆಕ್ಸ್ಟ್ ಕನ್ನಡದ ಮೊಟ್ಟ ಮೊದಲ ದೇವಾಲಯ ಯಾವುದಪ್ಪ ಅಂದ್ರೆ ಮಹಾದೇವ ದೇವಾಲಯ. ಈ ಕರ್ನಾಟಕದ ಮೊಟ್ಟ ಮೊದಲ ದೇವಾಲಯವನ್ನು ಕಟ್ಟಿಸಿದಂಥ ಅರಸ ಯಾರಪ್ಪ ಅಂದರೆ ಕಾಕುಸ್ತವರ್ಮ. ನೆಕ್ಸ್ಟ್ ನೆನಪಿಡುವಂಥ ಅಂಶ ಯಾವುದಪ್ಪ ಅಂದ್ರೆ ಹಲ್ಮಿಡಿ ಶಾಸನದ ಭಾಷೆ ಯಾವುದಪ್ಪ ಅಂದರೆ ಇದು ಪೂರ್ವದ ಹಳೆಗನ್ನಡ. ಇಂಪಾರ್ಟೆಂಟ್ ನೋಡ್ರಿ, ಮಹಾದೇವ ದೇವಾಲಯ ಕರ್ನಾಟಕದ ಮೊಟ್ಟ ಮೊದಲ ದೇವಾಲಯ ಕಟ್ಟಿಸಿದಂಥ ಅರಸ ಯಾರಪ್ಪ ಅಂದರೆ ಕಾಕುಸ್ತವರ್ಮ. ನೆಕ್ಸ್ಟ್ ಈ ಹಲ್ಮಿಡಿ ಶಾಸನ ಭಾಷೆಯು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್ ಈ ಮಹಾದೇವ ದೇವಾಲಯದ ಮುಂದಿರುವ ಶಾಸನ ಯಾವುದಪ್ಪ ಅಂದ್ರೆ ತಾಳಗುಂದ ಶಾಸನ. ತಾಳಗುಂದ ಶಾಸನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದದಲ್ಲಿ ನಮಗೆ ಕಂಡು ಬರ್ತದ. ಈ ಕದಂಬರ ಪ್ರಸಿದ್ಧ ಜೈನ ಬಸದಿ ಯಾವುದಪ್ಪ ಅಂದ್ರೆ ಗುಡ್ನಾಪುರ ಬಸದಿ. ಇಂಪಾರ್ಟೆಂಟ್ ನೋಡಿ, ಗುಡ್ನಾಪುರ ಬಸದಿ ಏನಪ್ಪ ಅಂದ್ರೆ ಜೈನ ಧರ್ಮದ ಪ್ರಸಿದ್ಧ ಬಸದಿಯಾಗಿದೆ. ನೆಕ್ಸ್ಟ್ ನಿಮಗೇನಾದರೂ ವಿಡಿಯೋ ಇಷ್ಟವಾಗಿದ್ದರೆ ಆದಷ್ಟು ನಿಮಗೆ ವಿಡಿಯೋ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.